ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ಕರ್ತೃ, ಕರ್ಮ, ಕ್ರಿಯಾಪದದ ಉದಾಹರಣೆಗಳನ್ನು ನೋಡೋಣ. ಕರ್ತೃ ರಾಮನು, ಕರ್ಮ ಕಾಡಿಗೆ, ಕ್ರಿಯಾಪದ ಹೋದನು. ರಾಮನು ಕಾಡಿಗೆ ಹೋದನು. ಕರ್ತೃ ಸೀತೆಯು, ಕರ್ಮ ಹಾಡನ್ನು, ಕ್ರಿಯಾಪದ ಹಾಡಿದಳು. ಸೀತೆಯು ಹಾಡನ್ನು ಹಾಡಿದಳು. ಕರ್ತೃ ಬೆಕ್ಕು, ಕರ್ಮ ಹಾಲು, ಕ್ರಿಯಾಪದ ಕುಡಿಯಿತು. ಬೆಕ್ಕು ಹಾಲು ಕುಡಿಯಿತು. ಕರ್ತೃ ಹಕ್ಕಿಗಳು, ಕರ್ಮ ಹಣ್ಣನ್ನು, ಕ್ರಿಯಾಪದ ತಿಂದವು. ಹಕ್ಕಿಗಳು ಹಣ್ಣನ್ನು ತಿಂದವು. ಕರ್ತೃ ಮಕ್ಕಳು, ಕರ್ಮ ಪಾಠವನ್ನು, ಕ್ರಿಯಾಪದ ಓದಿದರು. ಮಕ್ಕಳು ಪಾಠವನ್ನು ಓದಿದರು. ಕರ್ತೃ ಅಮ್ಮ, ಕರ್ಮ ಅಡಿಗೆ, ಕ್ರಿಯಾಪದ ಮಾಡಿದಳು. ಅಮ್ಮ ಅಡಿಗೆ ಮಾಡಿದಳು. ಕರ್ತೃ ಅಜ್ಜಿ, ಕರ್ಮ ಕಥೆ, ಕ್ರಿಯಾಪದ ಹೇಳಿದಳು. ಅಜ್ಜಿ ಕಥೆ ಹೇಳಿದಳು. ಕರ್ತೃ ಮಗು, ಕರ್ಮ ಊಟ, ಕ್ರಿಯಾಪದ ಮಾಡಿತು. ಮಗು ಊಟ ಮಾಡಿತು. ಕರ್ತೃ ಚಿಕ್ಕಮ್ಮ, ಕರ್ಮ ಚಿತ್ರ, ಕ್ರಿಯಾಪದ ಬಿಡಿಸಿದಳು. ಚಿಕ್ಕಮ್ಮ ಚಿತ್ರ ಬಿಡಿಸಿದಳು. ಕರ್ತೃ ಗಂಗಾ, ಕರ್ಮ ಶಾಲೆಗೆ, ಕ್ರಿಯಾಪದ ಹೋದಳು. ಗಂಗಾ ಶಾಲೆಗೆ ಹೋದಳು. ಕರ್ತೃ ಕೃಷ್ಣ, ಕರ್ಮ ಬೆಣ್ಣೆ, ಕ್ರಿಯಾಪದ ತಿಂದನು. ಕೃಷ್ಣ ಬೆಣ್ಣೆ ತಿಂದನು.
ಕರ್ತೃ ಕಮಲ. ಕರ್ಮ ನೃತ್ಯ. ಕ್ರಿಯಾಪದ ಮಾಡಿದಳು. ಕಮಲ ನೃತ್ಯ ಮಾಡಿದಳು. ಕರ್ತೃ ಗುರುಗಳು. ಕರ್ಮ ಪಾಠವನ್ನು. ಕ್ರಿಯಾಪದ ಮಾಡಿದರು. ಗುರುಗಳು ಪಾಠವನ್ನು ಮಾಡಿದರು. ಕರ್ತೃ ನಮನ. ಕರ್ಮ ರಂಗೋಲಿ. ಕ್ರಿಯಾಪದ ಬಿಡಿಸಿದಳು. ನಮನ ರಂಗೋಲಿ ಬಿಡಿಸಿದಳು. ಕರ್ತೃ ಅಜ್ಜ. ಕರ್ಮ ಊರಿಗೆ. ಕ್ರಿಯಾಪದ ಬಂದರು. ಅಜ್ಜ ಊರಿಗೆ ಬಂದರು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.